ಎಸ್, ರಾಜ್ಯ ರಾಜಕಾರಣದಲ್ಲಿ ಹನಿಟ್ರ್ಯಾಪ್ ಸಂಚಲನ ದಿನೇ ದಿನೇ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಸಿಎಂ ಸಿದ್ದರಾಮಯ್ಯರನ್ನ ರಾಜಣ್ಣ ಪುತ್ರ ಭೇಟಿಯಾಗಿರ್ತಕ್ಕಂಥದ್ದು. ಇನ್ನು ಸಿಎಂಗೆ ಹನಿಟ್ರ್ಯಾಪ್ ವಿವರವನ್ನ MLC Rajendra ಅವರು ನೀಡಿದ್ದಾರೆ. ಪೊಲೀಸ್ ಮಹಾನಿರ್ದೇಶಕರಾಗಿ ದೂರು ನೀಡುವಂತೆ ಸಲಹೆ ಕೂಡ ಮಾಡ್ಕೊಂಡಿದ್ದಾರೆ. 2-3 ದಿನಗಳಲ್ಲಿ ಹನಿಟ್ರ್ಯಾಪ್ ಬಗ್ಗೆ ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ಹನಿಟ್ರ್ಯಾಪ್ ರೂವಾರಿ ಪತ್ತೆಗೆ ಸಿಎಂ ಬಣ ಬಿಗಿಪಟ್ಟು. ಹನಿಟ್ರ್ಯಾಪ್ ಹಿಂದೆ ಯಾರಿದ್ದಾರೆ ಎಲ್ಲರಿಗೂ ಗೊತ್ತಾಗ್ಲಿ. ಗ್ಯಾಂಗ್ ವಿರುದ್ಧ ಕಠಿಣ ಕ್ರಮಕ್ಕೆ ಸಿಎಂ ಆಪ್ತಪಣ ಒತ್ತಾಯ ಮಾಡಿದೆ. ಇನ್ನು ಪುತ್ರ MLC Rajendra ಜೊತೆ ಶೀಘ್ರ ದೆಹಲಿಗೆ ಸಚಿವ ರಾಜಣ್ಣ ತೆರಳಬಹುದಾ? ಹನಿಟ್ರ್ಯಾಪ್ ಕೋಲಾಹಲ ಬೆನ್ನಲ್ಲೇ ಹೈಕಮಾಂಡ್ ಮಧ್ಯಪ್ರವೇಶ ಮಾಡುತ್ತಾ? ಹನಿಟ್ರ್ಯಾಪ್ ಬಗ್ಗೆ ವಿವರ ಕೇಳಿದ Congress high command. CM Siddu, DCM DKShi ವರಿಷ್ಠರಿಂದ phone ಕರೆ ಬಂದಿರತಕ್ಕಂಥದ್ದು. ಹನಿಟ್ರ್ಯಾಪ್ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಈಗ ವಿವರವನ್ನ ಕೇಳಿದ್ದೆ. ಏನು ರಾಜ್ಯ ರಾಜಕಾರಣದಲ್ಲಿ ಹನಿಟ್ರ್ಯಾಪ್ ಸಂಚಲನ ದಿನೇ ದಿನೇ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಿರುವಂಥದ್ದು. ಮೊನ್ನೆ ಸದನದಲ್ಲಿ ಏನು ಶುರುವಾಯಿತು, ಯತ್ನಾಳ್ ಅವರು ಪ್ರಸ್ತಾಪ ಮಾಡ್ತಾರೆ. ನಂತರ ರಾಜಣ್ಣ ಅವರು ನೇರವಾಗಿ ಅಟೆಂಪ್ಟ್ ಆಗಿದೆ ಅನ್ನುವಂಥ ವಿಚಾರ ಇಟ್ಕೊಂಡು ಒಪ್ಕೊಳ್ತಾರೆ. ನಂತರ ಮುನಿರತ್ನ ಅವರು ಕೂಡ ರೊಚ್ಚಿಗೇಳ್ತಾರೆ. ನಂತರ ಅದು ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ. ಎಲ್ಲರೂ ಕೂಡ ಬಾವಿಗಿಳಿದು ಇದಕ್ಕೆ ಉತ್ತರ ನೀಡಲೇಬೇಕು ಅಂತ ಪಣ ತೊಟ್ಟಿ ಕೂತ್ಕೊಳ್ತಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಹನಿಟ್ರ್ಯಾಪ್ ವಿಚಾರ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿಬಿಟ್ಟಿದೆ. ಸಿಎಂ ಸಿದ್ದರಾಮಯ್ಯರನ್ನ ರಾಜಣ್ಣ ಪುತ್ರರವರು ಭೇಟಿ ಮಾಡಿರತಕ್ಕಂಥದ್ದು. ಹನಿಟ್ರ್ಯಾಪ್ ವಿವರವನ್ನ MLC Rajendra ಸಿಎಂಗೆ ನೀಡಿದ್ದಾರೆ. ಪೊಲೀಸ್ ಮಹಾನಿರ್ದೇಶಕರಿಗೆ ದೂರು ನೀಡುವಂತೆ ಕೂಡ ಸಲಹೆಯನ್ನ ಮಾಡ್ಕೊಂಡಿದ್ದಾರೆ. 2-3 ದಿನದಲ್ಲಿ ಹನಿಟ್ರ್ಯಾಪ್ ಬಗ್ಗೆ ಪೊಲೀಸರಿಗೆ ದೂರನ್ನ ನೀಡುವಂತ ಸಾಧ್ಯತೆಗಳಿದೆ. ಹನಿಟ್ರ್ಯಾಪ್ ರೂವಾರಿ ಪತ್ತೆಗೆ ಸಿಎಂ ಬಣ ಪಟ್ಟು ಹಿಡಿದಿದೆ. ಹನಿಟ್ರ್ಯಾಪ್ ಹಿಂದೆ ಯಾರಿದ್ದಾರೆ ಎಲ್ಲರಿಗೂ ಗೊತ್ತಾಗ್ಲಿ, ದಯವಿಟ್ಟು ದೂರನ್ನ ತಗೋಬೇಕು ಅಂತ ಸಲಹೆಯನ್ನ ಮಾಡಿದ್ದಾರೆ. ಗ್ಯಾಂಗ್ ವಿರುದ್ಧ ಕಠಿಣ ಕ್ರಮಕ್ಕೆ ಸಿಎಂ ಆಪ್ತಪಣ ಒತ್ತಾಯ ಮಾಡ್ತಾ ಇದೆ. ಇನ್ನು ಪುತ್ರ MLC Rajendra ಜೊತೆ ಶೀಘ್ರ ಸಚಿವ ರಾಜಣ್ಣರವರು ದೆಹಲಿಗೆ ತೆರಳುವಂತಹ ಸಾಧ್ಯತೆಗಳು ಇದೆ. ಇನ್ನು ಹನಿಟ್ರ್ಯಾಪ್ ಕೋಲಾಹಲ ಬೆನ್ನಲ್ಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡುತ್ತಾ? ಹನಿಟ್ರ್ಯಾಪ್ ಬಗ್ಗೆ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ವಿವರವನ್ನ ಕೇಳಿದೆ. ಸಿಎಂ ಸಿದ್ದು, ಡಿಸಿಎಂ DK Shivakumar ವರಿಷ್ಠರಿಂದ ಫೋನ್ ಕರೆ. ಈಗ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ರಾಜಣ್ಣ ಪುತ್ರ ರಾಜೇಂದ್ರ MLC ಅವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿ ದೂರನ್ನ ನೀಡುವಂತೆ ಸಲಹೆ ಮಾಡಿದ್ದಾರೆ.